ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಶುಕ್ರವಾರ ಇಡೀ ದಿವಸ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರ ಹೈ ಡ್ರಾಮಾ ಪ್ರಕರಣ. ಮಧ್ಯಾಹ್ನ ಎರಡೂವರೆಗೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿರುವಂಥ ಪಿ ಎಮ್ ಎಲ್ ಎ ವಿಶೇಷ ನ್ಯಾಯಾಲಯಕ್ಕೆ ಕರ್ಕೊಂಬರಲಾಗತ್ತೆ ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ನ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಅರವಿಂದ್ ಕೇಜ್ರಿವಾಲ್ ಅವರನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ assistant solicitor general S V Raju ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ. ಮಜಾ ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಿದ ತಕ್ಷಣ, ಅಂದರೆ ಗುರುವಾರ ರಾತ್ರಿ ರಾತ್ರೋರಾತ್ರಿ ಸುಪ್ರೀಂ ಕೋರ್ಟ್ ಬಾಗಿಲನ್ನು ತೆರೆಸಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ. ನೇರವಾಗಿ honourable chief justice D Y Chandrachud ಅವರನ್ನು ಸಂಪರ್ಕಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹೇಗಾದರೂ ಮಾಡಿ ಈತನ ಬಂಧನ ಆಗಬಾರ್ದು, ಈತನನ್ನು ರಿಮ್ಯಾಂಡಿಗೆ ಕೊಡಬಾರ್ದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ತಮ್ಮ ಕಸ್ಟಡಿಯಲ್ಲಿ ರಾತ್ರಿ ಇಟ್ಕೋಬಾರ್ದು, ಹೇಗಾದರೂ ಮಾಡಿ ಬಿಡುಗಡೆ ಮಾಡಿಸ್ಬೇಕು. ಭಯೋತ್ಪಾದಕರಿಗೋಸ್ಕರ ಕೋರ್ಟ್ ಬಾಗಿಲು ತೆರೆಯತ್ತೆ, ನಮ್ಮ ಈ ದೇಶಭಕ್ತನಿಗೆ ಯಾಕೆ ತೆರೆಯೋದಿಲ್ಲ ಅಂತ ಆಮ್ ಆದ್ಮಿ ಪಕ್ಷದವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಒಬ್ಬ ಮನುಷ್ಯ ಲಾ ಆಫ್ the ಲ್ಯಾಂಡನ್ನು ಯಾರು ವಯಲೇಟ್ ಮಾಡಿದಾನೋ ಆ ಮನುಷ್ಯ ಕನಿಷ್ಠ ಹೋಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಚೇರಿಗೆ ವಿಚಾರಣೆಗೆ ಹಾಜರಾಗಲಿಕ್ಕೆ ಅಡ್ಡಿ ಮಾಡಲಿಕ್ಕೆ ನ್ಯಾಯಾಂಗವನ್ನು ಬಳಸಿಕೊಂಡು ಒಂದು ಬಳಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿರುವಂಥದ್ದು ಎಂಥ ವಿಚಿತ್ರ, ಎಂಥ ವಿಪರ್ಯಾಸ, ಎಂಥ ವೈರುಧ್ಯಗಳನ್ನು ನೋಡಿ. ಯಾರು ಸಂವಿಧಾನವನ್ನು ರಕ್ಷಿಸಬೇಕು ಅಂತ ಮಾತಾಡ್ತಾ ಇದ್ರು ಅಂತ ಅರವಿಂದ್ ಕೇಜ್ರಿವಾಲ್ ಸಂವಿಧಾನಬದ್ಧವಾದಂಥ ಒಂದು ಅಂಗಸಂಸ್ಥೆಯ ತನಿಖೆಗೆ ಹಾಜರಾಗೋದಿಲ್ಲ ಅಂತಾರೆ. ಸರಿ ತಪ್ಪು ಮಾತು ಬೇರೆ, ಇವರು ಆರೋಪಿ ಅಪರಾಧಿ ಹೌದೋ ಅಲ್ಲೋ ನಿರಾಧಾರ ಆಗುತ್ತೋ ಅದು ಬೇರೆ ವಿಚಾರ. ವಿಚಾರಣೆಗೆ ಬರೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸುಪ್ರೀಂ ಕೋರ್ಟಿನ ಅನುಕೂಲವನ್ನು ಪಡ್ಕೊಳ್ಬೇಕು ಅಂತ, ಅದರ ಸಹಾಯವನ್ನು ಪಡಿಬೇಕು ಅಂತ. ರಾತ್ರಿ ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ರಿಜಿಸ್ಟ್ರಾರ್ ಜನರಲ್ನ ಬ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವಾಗ ಆನರೇಬಲ್ ಚೀಫ್ ಜಸ್ಟಿಸು ಕೋರ್ಟ ಬಾಗಿಲು ತೆಗೆಯಲ್ಲ ಅಂತ ಅನುಮಾನ ಬರುತ್ತೋ ತಕ್ಷಣ ರಿಜಿಸ್ಟ್ರಾರ್ ಜನರಲ್ ಅವ್ರನ್ನ, ಆರ್ ಜಿ ಅವ್ರನ್ನ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಅವ್ರ ಮೂಲಕ ರಾತ್ರಿ ಹಿಯರಿಂಗ್ ಮಾಡಿಸ್ಬೇಕು ಅಂತ. ಯಾವ ರೀತಿ ಇವ್ರದ್ದು ಸಂಘರ್ಷ ಇರುತ್ತೆ ನೋಡಿ. ಅದು ಕೂಡ ಯಶಸ್ವಿ ಆಗೋದಿಲ್ಲ, ಫೇಲ್ ಆಗಿಬಿಡುತ್ತೆ. ಕೊನೆಗೆ ರಾತ್ರಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಲಾಕಪ್ನಲ್ಲಿ ಕಳೆಯಬೇಕಾಗುತ್ತೆ ಅರವಿಂದ್ ಕೇಜ್ರಿವಾಲ್. ಮಾರನೇ ದಿವಸ ಬೆಳಗ್ಗೆ ಅವರ ವೈದ್ಯಕೀಯ ಪರೀಕ್ಷೆ ಆಗುತ್ತೆ. ಅದಾದ ಮೇಲೆ ಅವ್ರನ್ನ ಮಧ್ಯಾಹ್ನ ರಾವ್ಸ್ ಅವೆನ್ಯೂ ಕೋರ್ಟ್, ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿರುವಂಥ ಪಿ ಎಮ್ ಎಲ್ ಎ ಕೋರ್ಟಿಗೆ ಕರೆತರಲಾಗತ್ತೆ. ಅಲ್ಲಿ ಮೂರು ಮೂರು ಲಾಯರ್ಗಳನ್ನು ಇಟ್ಟಿರ್ತಾರೆ ಆಮ್ ಆದ್ಮಿ ಪಕ್ಷದಿಂದ ಅರವಿಂದ್ ಕೇಜ್ರಿವಾಲ್. ಯಾವ ಮಟ್ಟಿನ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ ನೋಡಿ, ಯಾವ ಮಟ್ಟಿನ ತಯಾರಿಯಲ್ಲಿ ಇವರು ಇದ್ದಾರೆ ಅನ್ನೋದು ಆಲೋಚನೆ ಮಾಡಿದರೆ ಈ ಮನುಷ್ಯ ಯಾವುದೇ ಕಾರಣಕ್ಕೂ ಸಿಗಾಕೋಬಾರ್ದು ಅಂತ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿರೋದು. ಮೊದಲನೇದಾಗಿ ಅಭಿಷೇ ಅಭಿಷೇಕ್ ಮನು ಸಿಂಘ್ವಿ, ಎರಡನೇದು ವಿಕ್ರಮ್ ಚೌಧರಿ, ಮೂರನೇದು ರಮೇಶ್ ಗುಪ್ತಾ. ಮೂರು ಮೂರು ಜನ ಇವರ ಪರವಾಗಿ ವಕಾಲತ್ತನ್ನು ಹಾಕಿಸಿ ಈ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡ್ತಾರೆ. ಏನಂತ, ಅರವಿಂದ್ ಕೇಜ್ರಿವಾಲ್ ಅವರು ವಿಚಾರಣೆ ಕರೆದಿರೋದು, ಬಂಧಿಸಿರೋದು, ರಿಮಾಂಡಿಗೆ ತಗೊಂಡಿರೋದು ತಪ್ಪು.
ಈ ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನು ಮಾಡಿರುತ್ತೆ, ಇಪ್ಪತ್ತೆಂಟು ಪುಟಗಳ ಒಂದು ಕಟ್ಟನ್ನು ಸಿದ್ಧಪಡಿಸಿರುತ್ತೆ. ಯಾವ ಕಾರಣಕ್ಕಾಗಿ ಈತನನ್ನು ವಿಚಾರಣೆಗೆ ಕರೆಸ್ತಾ ಇದ್ದೀವಿ, ಯಾಕೆ ಈತ ದೋಷಿ ಅಂತ. ಮೊಟ್ಟ ಮೊದಲನೇ ಬಾರಿಗೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ದಿಲ್ಲಿ ಅಬಕಾರಿ ಹಗರಣದ ಕಿಂಗ್ ಪಿನ್ ಅಂತ ಸಂಬೋಧಿಸಲಾಗತ್ತೆ. Is a main conspirator ಅಂತ. ಕೋ ಕಾನ್ಸ್ಪಿರೇಟರ್ ಯಾರು? ಮನೀಶ್ ಸಿಸೋಡಿಯಾ. ಯಾರು ಇದರ ಅಬಕಾರಿ ಸಚಿವರಾಗಿದ್ದರು ಅವ್ರು ಕೋ ಕಾನ್ಸ್ಪಿರೇಟರ್. ಸಂಚುಗಾರ ಯಾರು? ಸಂಚುಗಾರ ಅರವಿಂದ್ ಕೇಜ್ರಿವಾಲ್. ಸಹ ಸಂಚುಗಾರ ಯಾರು? ಮನೀಶ್ ಸಿಸೋಡಿಯಾ. ಆ ರೀತಿ ಕಿಂಗ್ ಪಿನ್ ಅನ್ನುವ ಹಾಗೆ ಇಪ್ಪತ್ತೆಂಟು ಪುಟಗಳ ಒಂದು ಸಂಪೂರ್ಣವಾದ ವರದಿಯನ್ನು ಸಿದ್ಧಪಡಿಸ್ಕೊಂಬಂದು ಈ ರೀತಿ ಇವರ ಮೇಲೆ ಪ್ರಕರಣಗಳಿದೆ, ಆದ್ದರಿಂದ ಇವರನ್ನು ನಮಗೆ ರಿಮ್ಯಾಂಡಿಗೆ ಕೊಡಿ. ಎಷ್ಟು ದಿವಸ ರಿಮ್ಯಾಂಡ್ ಕೊಡಬೇಕು? ಕನಿಷ್ಠ ಹತ್ತು ದಿನಗಳ ಕಾಲ ಇವರು ನಮ್ಮ ಬಳಿ ಇರಬೇಕು ವಿಚಾರಣೆಗೆ. ಏಕೆಂದರೆ ಅವರು ನಿನ್ನೆ ನಮಗೆ ಸಹಕರಿಸಲಿಲ್ಲ, ಇನ್ನಿಲ್ಲದ ಹಾಗೆ ನಮಗೆ ರಾದ್ಧಾಂತವನ್ನು ಮಾಡಿದರು, ಹಠಮಾರಿತನ ಮಾಡಿದರು, ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ, ರಿಮ್ಯಾಂಡ್ಗೆ ವಿಚಾರಣೆಗೆ ಬರಲಿಕ್ಕೆ ಅರೆಸ್ಟ್ ಮಾಡಲಿಕ್ಕೆ ಮೆಮೊ ರೆಡಿ ಮಾಡಿದರೆ ಮೆಮೊಗೆ ಸೈನ್ ಮಾಡಲಿಕ್ಕೆ ತಯಾರಿಲ್ಲ, ವಿಚಾರಣೆ ಕಚೇರಿಗೆ ಬರಲ್ಲ ಅಂತಾರೆ. ಭಾಳ ರೀತಿಯ ಅಸಹಕಾರವನ್ನು ಕೊಟ್ಟಿದ್ದಾರೆ. ಇವರಿಂದ ನಾವು ಬಾಯಿ ಬಿಡಿಸ್ಬೇಕಂದ್ರೆ ಕನಿಷ್ಠ ಹತ್ತು ದಿವಸ ಬೇಕು. ಯಾಕೆ ಹತ್ತು ದಿವಸ ಬೇಕು ಅನ್ನೋದಕ್ಕೆ ಒಂದು, ಎರಡು, ಮೂರು, ನಾಲ್ಕು ಕಾರಣಗಳನ್ನು ಕೊಡ್ತಾ ಬರ್ತಾರೆ. ಈ ಕಡೆ ಈ ಕಡೆ ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಂಡಿಸಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಹೇಳ್ತಾರೆ, ಈ ಪ್ರಕರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಪಾತ್ರವೇ ಇಲ್ಲ. ನೋಡಿ ಹೇಗಿದೆ ವಾದವನ್ನು ಕೇಳಿಸ್ಬೇಕ್ರಿ ನೀವು, ಮೈಯೆಲ್ಲ ಉರಿಯತ್ತೆ ನನಗಂತೂ ಈ ರೀತಿ ಮಾತಾಡೋದು ಕೇಳಿದ್ರೆ. ಆತ ಫೀಸ್ ತೊಗೊಂಡಿರ್ತಾರೆ, ಲಾಯರು ವೃತ್ತಿ ಮಾಡ್ತಾ ಇದ್ದಾರೆ, ಅವ್ರು ಮಾತಾಡ್ತಾರೆ. ಆದರೆ ಇದನ್ನು ಕಣ್ಣಾರೆ ನೋಡಿ ಬೆಳಿಗ್ಗೆ ಎದ್ರೆ ಇವನ ಬಗ್ಗೆ ವಿಡಿಯೋ ಮಾಡಿದೀವಲ್ಲ, ನಮಗೆ ಒಳಗಡೆ ರಕ್ತ ಕೊತ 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 ಕುದೀತಾ ಇರತ್ತೆ. ಈ ರೀತಿ ಯಾವ್ದಾದ್ರು ವಕೀಲರು ಅವ್ರ ಪಕ್ಷ ಕಕ್ಷಿದಾರರ ಪರವಾಗಿ ಮಾತಾಡಿದರೆ ಅವ್ರು ಹೇಳ್ತಾರೆ ಇದರಲ್ಲಿ ಅವರ ಪಾತ್ರವೇ ಇಲ್ಲ. ಈಗ ಇವರನ್ನು ಬಂಧಿಸಿದ್ದಕ್ಕೆ ಕಾರಣ ಏನು ಅಂತ ರಾಜಕೀಯ ಹಿನ್ನೆಲೆ ಇದೆ, ಚುನಾವಣೆ ಇದೆ, ಆದ್ದರಿಂದ ಇವರನ್ನು ಬಂಧಿಸಲಾಗಿದೆ. ನೋಡಿ, ರಸ್ತೆಯಲ್ಲಿ ಯಾವುದೋ ಒಬ್ಬ ರಾಜಕಾರಣಿ ಮಾತನಾಡಿದ ಹಾಗೆ ಅಭಿಷೇಕ್ ಮನು ಸಿಂಘ್ವಿ ಅವರು ಕೋರ್ಟ್ ರೂಮ್ನಲ್ಲಿ ಮಾತಾಡ್ತಾರೆ. ಅವರು ಒಬ್ಬ ರಾಜಕಾರಣಿನೇ, ಹಿಮಾಚಲ್ ಪ್ರದೇಶದ ರಾಜ್ಯಸಭಾ ಚುನಾವಣೆಯಲ್ಲಿ ಸೋತು ಬಂದವರು, ಕಾಂಗ್ರೆಸ್ಸಿನ ಬಹಳ ದೊಡ್ಡದಾದಂಥ ನಾಯಕರು ಅಂತ ಕರೆಸ್ಕೊಂಡಂಥವ್ರು. ಕಾಂಗ್ರೆಸ್ಗೆ ಇವತ್ತು ಮುಳುವಾಗಿರುವಂಥ ಪಕ್ಷ ಯಾವುದು? ಕಾಂಗ್ರೆಸ್ ಪತನ ಆಗಲಿಕ್ಕೆ ದಿಲ್ಲಿ ಪಂಜಾಬ್ನಲ್ಲಿ ಕಾರಣೀಭೂತ ಆಗಿರೋ ಪಕ್ಷ ಯಾವುದು? ಆಮ್ ಆದ್ಮಿ ಪಕ್ಷ. ಆ ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕನ ಪರವಾಗಿ ಇವರು ವಾದ ಮಂಡನೆ ಮಾಡ್ತಾರೆ ಉಳಿಸ್ಲಿಕ್ಕೆ. ಅಂದರೆ ಶತ್ರುವನ್ನು ಉಳಿಸುವ ಕೆಲಸವನ್ನು ಇವರು ಮಾಡ್ತಾ ಇರೋದು. ಎಂಥ ವಿರೋಧಾಭಾಸಗಳು ನೋಡಿ, ಸುಮ್ಮನೆ ನೀವು ಸ್ಟಡಿ ಮಾಡ್ತಾ ಹೋಗ್ಬೇಕಿದ್ದು ಭಾಳ ಇಂಟ್ರೆಸ್ಟಿಂಗ್ ಇರುತ್ತೆ. ಅವ್ರು ಕೇವಲ ಒಬ್ಬ ಕಕ್ಷಿದಾರರು ಅಂತ ನೋಡಬಾರ್ದು, ಅವರ ಹಿನ್ನೆಲೆಯನ್ನು ನೋಡಬೇಕು. ಕೇವಲ ದುಡ್ಡಿಗಾಗಿ ಈ ಕೇಸನ್ನು ತೆಗೆದುಕೊಂಡಿರೋದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಭಿಷೇಕ್ ಮನು ಸಿಂಘ್ವಿಗೆ ದುಡ್ಡೇನು ಕಡಿಮೆ ಇಲ್ಲ. ಅವ್ರು ಡಿಕ್ಲೇರ್ ಮಾಡ್ಕೊಂಡಿರೋ ಆಸ್ತಿಯನ್ನು ನೋಡಿದರೆ ಈ ಮನುಷ್ಯ ಇನ್ನೂ ಹತ್ತು ಜ ಜನ್ಮ ಕೂತಿ ಇವ್ರ ಕುಟುಂಬದವ್ರು ತಿಂದರೂ ಖರ್ಚಾಗೋದಿಲ್ಲ, ಅಷ್ಟು ದುಡ್ಡಿದೆ ಅಂತ ಅಫಿಡವಿಟ್ ಹಾಕಿದ್ದಾರೆ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಿಮಾಚಲ್ ಪ್ರದೇಶದವರು. ಇವರು ಕಾಂಗ್ರೆಸ್ ಪಕ್ಷವನ್ನು ಯಾರು ಪತನ ಮಾಡಿದ್ರು, ಸಂಪೂರ್ಣವಾಗಿ ನಾಶ ಮಾಡಿದ್ರು, ಉಸಿರೇ ಎತ್ತಲಾರ್ದಂಗೆ ಮಾಡಿದ್ರು ದಿಲ್ಲಿ ಮತ್ತು ಪಂಜಾಬ್ನಲ್ಲಿ, ಅವರ ಪರವಾಗಿ ಇವರು ವಾದ ಮಂಡನೆ ಮಾಡ್ತಾರೆ. ಅದಕ್ಕಿಂತ ಮಜಾ ಏನಂದರೆ, ಈ ರೀತಿ ವಾದ ಮಂಡನೆ ಮಾಡಿ ಆದಮೇಲೆ ಒಬ್ಬ ಕಾಂಗ್ರೆಸ್ ನಾಯಕನಾಗಿ ಈ ಚುನಾವಣಾ ಆಯೋಗದ ಮುಂದೆ ಹೋಗಿ ಅಲವತ್ತುಕೊಳ್ತಾರೆ, ಎಲ್ಲ ವಿಪಕ್ಷದವರು ಜೊತೆಗೆ ಸೇರ್ಕೊಂಡು ಹೋಗ್ತಾರೆ. ಅದ್ರ ಬಗ್ಗೆ ಬೇರೆ ಮಾತಾಡ್ತೀನಿ, ಈಗ ಇದನ್ನು ಇಲ್ಲಿ ಕನ್ಫ್ಯೂಸ್ ಮಾಡೋದು ಬೇಡ. ಕ್ಲಿಯರಾಗಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು, ಕೋರ್ಟ್ ರೂಮ್ ಡ್ರಾಮಾ ಏನಿದೆ ಅದನ್ನು ಮಾತ್ರ ಹೇಳ್ತೀನಿ, ವಿಷಯವನ್ನು ವಿಷಯಾಂತರ ಮಾಡೋದು ಬೇಡ, ಅದ್ರ ಬಗ್ಗೆ ಬೇರೆ ಮಾತಾಡೋಣ. ತುಂಬ ವಿಷಯಗಳಿದೆ ತಮ್ಮ ಹತ್ರ ಮಾತಾಡೋಕ್ಕೆ ನನಗೆ ಇವತ್ತು, ತುಂಬ ಅಂದರೆ ತುಂಬ ವಿಷಯಗಳಿದ್ದಾವೆ, ಒಂದಲ್ಲ ಎರಡಲ್ಲ, ಆಯಿತಾ? ಆವಾಗ ಅವ್ರೇನು ಹೇಳ್ತಾರೆ, ಯಾರ್ಯಾರೋ ಸಾಕ್ಷಿಗಳು ಹೇಳಿದ್ದನ್ನು ಕೇಳಿಕೊಂಡು ಇವರ ಮೇಲೆ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಯಾರ್ಯಾರು ಹೇಳಿದ್ಯಾಕೆ? ಪ್ರತಿಯೊಬ್ಬರೂ ಕೂಡ ಶರಶ್ಚಂದ್ರ ರೆಡ್ಡಿಯಿಂದ ಹಿಡಿದು, ಅರಬಿಂದೋ ಫಾರ್ಮಾ ಶರಶ್ಚಂದ್ರ ರೆಡ್ಡಿಯಿಂದ ಹಿಡಿದು ಕೆ ಕವಿತಾಯಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಸ್ಪಷ್ಟವಾದಂಥ ಸಾಕ್ಷ್ಯಾಧಾರಗಳನ್ನು ನೀಡಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ, ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ ತಮ್ಮ ಹೇಳಿಕೆಯನ್ನು ದಾಖಲುಗೊಳಿಸಿದ್ದಾರೆ, ವಿಡಿಯೋಗ್ರಫಿ ಮಾಡಿ ದಾಖಲು ಮಾಡಲಾಗಿದೆ. ಯಾರಿಂದ ಈ ಹಗರಣ ಆಯಿತು, ಯಾರಿಗೆ ನೂರು ಕೋಟಿ ರೂಪಾಯಿ ಕೊಟ್ಟರಿ ಅಂದಾಗ ನೇರವಾಗಿ ಅರವಿಂದ್ ಕೇಜ್ರಿವಾಲ್ ಅವರ ಹೆಸರನ್ನು ಹೇಳಲಾಗಿದೆ. ಅಷ್ಟೇ ಅಲ್ಲ, ಈ ದುಡ್ಡು ಎಲ್ಲಿಗೆ ಹೋಯ್ತು ಅಂತ ನೋಡಿದಾಗ ಅದ್ರ ಕುರಿತಾದಂಥ ದಾಖಲೆಯನ್ನು ಕೊಡಲಾಗಿದೆ. ನಲವತ್ತೈದು ಕೋಟಿ ರೂಪಾಯಿಗಳನ್ನು ಗೋವಾದಲ್ಲಿ ನಡೆದಂಥ ಚುನಾವಣೆಗೆ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ದುಡ್ಡನ್ನು ಇಲ್ಲಿಂದ ಅಲ್ಲಿಗೆ ಸಾಗಿಸಲಾಗಿದೆ, ಮನಿ ಲಾಂಡ್ರಿಂಗ್ ಆಗಿದೆ ಅಲ್ಲಿ. ಅದಕ್ಕೇನು ಸಾಕ್ಷಿ ಇದೆ? ಅಲ್ಲಿ ನಿಂತಿರುವಂಥ ಕ್ಯಾಂಡಿಡೇಟ್ಗಳೇನಿದಾರಲ್ಲ, ಆ ಕ್ಯಾಂಡಿಡೇಟ್ಗಳು ನಾವು ಇಷ್ಟು ದುಡ್ಡನ್ನು ಆಮ್ ಆದ್ಮಿ ಪಕ್ಷದಿಂದ ಪಡೆದಿದ್ದೀವಿ ಚುನಾವಣೆಯ ಸಂದರ್ಭದಲ್ಲಿ ಅಂತ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ ವಾದ ಏನು? ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಇವ್ರು ಹೇಳಿಕೆ ಕೊಟ್ಟಿದ್ದಾರೆ ಅನ್ನುವಂಥ ಬರೀ ಅವರಿವರು ಹೇಳಿದ ಮಾತನ್ನು ಕೇಳಿ ಅರವಿಂದ್ ಕೇಜ್ರಿವಾಲ್ ಮೇಲೆ ಮೊಕದ್ದಮೆಯನ್ನು ಹಾಕಲಾಗಿದೆ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಆವಾಗ S V Raju, assistant solicitor general, ಅವ್ರು ಹೇಳ್ತಾರೆ, ನೋಡಿ ಇಪ್ಪತ್ತೆಂಟು ಪುಟಗಳ ದಾಖಲಾತಿಗಳನ್ನ ಇಟ್ಟಿದ್ದೀವಿ ಅವ್ರ ಮೇಲೆ, ಇವರೇ ಮಾಡಿರೋದು ಇದು ಪ್ರಕರಣ. ಆವಾಗ ಉಲ್ಟಾ ಹೊಡೆದು ಬಿಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ, ನಿಮ್ಮ ಬಳಿ ಎಲ್ಲ ಸಾಕ್ಷ್ಯಾಧಾರ ಇದ್ದ ಮೇಲೆ ಅವ್ರು ಏನು ವಿಚಾರಣೆ ಮಾಡ್ತೀರಿ ನೀವು? ವಿಚಾರಣೆ ಮಾಡೋ ಅಗತ್ಯನೇ ಇಲ್ಲ, ನಿಮ್ಮ ಹತ್ರ ಹೆಂಗಿದ್ರೂ ಸಾಕ್ಷ್ಯ ಇದೆ, ಮತ್ತೆ ಯಾಕೆ ಅವ್ರನ್ನ ವಿಚಾರಣೆ ಮಾಡ್ತೀರಿ, ರಿಮಾಂಡ್ಗೆ ಯಾಕೆ ತಗೋತೀರಿ, ರಿಮಾಂಡ್ ಬೇಡ ಅಂತ. ಹಿಂಗೆ ಹೇಳಿದ್ರೆ ಹಿಂಗೆ, ಹಂಗೆ ಹೇಳಿದ್ರೆ ಹಂಗೆ, ಆ ರೀತಿ ಅಭಿಷೇಕ್ ಮನು ಸಿಂಘ್ವಿ ಮಾತಾಡ್ತಾರೆ. ಇವ್ರದ್ದು ಕಪಿಲ್ ಸಿಬಲ್ದು ಏನು ಅಂದರೆ, ಯಾವ ವಿಷಯ ಗೊತ್ತಿರೋದಿಲ್ವೋ ಅದನ್ನು ಕನ್ಫ್ಯೂಸ್ ಮಾಡಿ ಇಟ್ಬಿಡ್ತಾರೆ. ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ ಅವ್ರು ಹೇಳ್ತಾರೆ, ರಾಜು ಅವರು, ಯಾವ ಆರೋಪಿ ಅಥವಾ ಯಾರ ಸರ್ಕಾರಿ ಸಾಕ್ಷಿಯಾಗಿ ಪರಿವರ್ತಿತಗೊಂಡಿದ್ದಾರೋ ಅವರನ್ನು ಎದುರಿಗೆ ಕೂಡಿಸಿ ಮುಖಾಮುಖಿ ಕನ್ಫರ್ಮ್ ಮಾಡಿಸ್ತೀವಿ ನಾವು, ಇಬ್ಬರು ಎದುರು ಕೂಡಿಸ್ತೀವಿ. ಇಬ್ಬರು ಆರೋಪಿಗಳು ಎದುರು ಬಡಿದಿರ್ತಾರೆ. ಮುಂಚೆ ಆರೋಪಿ ಆಗಿದ್ದವರು ಈಗ ಸರ್ಕಾರಿ ಸಾಕ್ಷ್ಯ ಆಗಿರ್ಬೋದು. ಆ ಸರ್ಕಾರಿ ಸಾಕ್ಷ್ಯ ಮತ್ತು ಅರವಿಂದ್ ಕೇಜ್ರಿವಾಲ್ ಇಬ್ಬರು ಎದುರು ಕೂಡಿಸಿ ಸ್ಟೇಟ್ಮೆಂಟ್ ತಗೋತೇವೆ ನಾವು, ಅದಕ್ಕೋಸ್ಕರ ನಮ್ಗೆ ಅವ್ರು ಬೇಕು ಅಂತಾರೆ. ಇವ್ರದ್ದಾದ ಕೂಡಲೇ ನೆಕ್ಸ್ಟು ಇನ್ನೊಬ್ಬ ಲಾಯರ್ ಬರ್ತಾರೆ, ವಿಕ್ರಮ್ ಚೌಧರಿ. ಅವರು ಮತ್ತೆ ಇದೇ ರೀತಿಯಾದಂಥ ಚರ್ವಿತ ಚರ್ವಣ ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವ್ನು ಬಂಧಿಸಿದ ತಪ್ಪು ಅಲ್ಲ, ನೀವು ಒಂಬತ್ತು ಸಮನ್ಸ್ಗೆ ನೀವು ಉತ್ತರ ಇದನ್ನು ಹಾಜರಿನ ಆಗಲಿಲ್ವಲ್ಲ ಅಂತ ಪ್ರಶ್ನೆ ಕೇಳಲಾಗತ್ತೆ ಕೋರ್ಟಲ್ಲಿ. ಯಾವಾಗ ಹೇಳ್ತಾರೆ, ಒಂಬತ್ತು ವಿಚಾರಣೆಗೆ ನಾವು ಹಾಜರಾಗದೇ ಇರ್ಬೋದು, ಆದರೆ ಎಲ್ಲದಕ್ಕೂ ಉತ್ತರವನ್ನು ಕೊಟ್ಟಿದ್ದೀವಲ್ಲ. ಪ್ರತಿ ಬಾರಿ ಹಾಜರಾಗದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಕಕ್ಷಿದಾರರು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ, ಏನು ತಪ್ಪಿದೆ ಇದರಲ್ಲಿ ಅಂತ ಅವ್ರ ವಾದ.
ಇದೇ ರೀತಿಯಾಗಿ ಸಂಘರ್ಷ ನಡೀತಾ ಹೋಗುತ್ತೆ. ಅಷ್ಟೊತ್ತಿಗೆ ರಮೇಶ್ ಗುಪ್ತಾ ಅಂತ ಇನ್ನೊಬ್ಬ ಸೀನಿಯರ್ ಅಡ್ವೊಕೇಟ್ ಅವರು ಎಂಟ್ರಿ ಆಗುತ್ತೆ. ಇಡೀ ಸಂಜೆವರೆಗೂ ನಡೆಯುವಂಥ ಪ್ರಕರಣ ಇದು. ಒಂದು ಕೇಸು ರಿಮ್ಯಾಂಡ್ ತಗೊಳ್ಳಿಕ್ಕೆ, ಹತ್ತು ದಿವಸದ ಕಸ್ಟಡಿಗೆ ತಗೊಳ್ಳಿಕ್ಕೆ ಯಾವ ರೀತಿ ಪ್ರಯಾಸ ಪಡಬೇಕಾಗತ್ತೆ, ಆಯಾಸ ಪಡಬೇಕಾಗತ್ತೆ ಆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದರೆ ಅವ್ರ ಪೂರ್ವ ಜನ್ಮದ ಎಲ್ಲ ನೆನಪಾಗಿಬಿಡ್ಬೇಕು. ಆ ರೀತಿಯಾದಂಥ ಕಾಟವನ್ನು ಮೂರು ವಕೀಲರು ಕೊಡ್ತಾರೆ. ಯಾವಾಗ ರಮೇಶ್ ಗುಪ್ತಾ ಬರ್ತಾರೋ ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಹೇಳ್ತಾರೆ, ಈ ರೀತಿ ನೀವು ಹತ್ತಾರು ವಕೀಲರು ಕರ್ಕೊಂಬಂದು ಪ್ರತಿಯೊಬ್ಬರು ಈ ರೀತಿ ಪ್ರಶ್ನೆ ಕೇಳೋದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತಾರೆ. ಒಬ್ಬರು ಕರ್ಕೊಂಬಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಓಕೆ, ಅದಾದ ವಿಕ್ರಮ್ ಚೌಧರಿ ಕರ್ಕೊಂಬಂದ್ರೆ ಓಕೆ, ಈಗ ಮತ್ತೆ ರಮೇಶ್ ಗುಪ್ತಾ ಅಂತ ಇನ್ನು ಮೂರನೇದವ್ರು ಕರ್ಕೊಂಬರ್ತಾರೆ, ಅವರು ಇದೇ ರೀತಿ ವಾದ ಮಾಡ್ತಾರೆ, ಮತ್ತೆ ಅವ್ರಿಗೆಲ್ಲ ಉತ್ತರ ಕೊಡ್ಬೇಕು ನಾವು, ಇದು ಆಗೋದಿಲ್ಲ ನಮ್ಮ ಕಡೆ ಅಂತಾರೆ. ಕೊನೆಗೆ ಪೀಠ ಅವ್ರಿಗೂ ಅನುಮತಿಯನ್ನು ಕೊಡುತ್ತೆ, ಸಂಕ್ಷಿಪ್ತವಾಗಿ ನೀವೇನು ಕೇಳೋದನ್ನು ಕೇಳಿ, ಏನು ಹೇಳೋದನ್ನು ಹೇಳಿ ಅಂತಾರೆ. ಆದಮೇಲೆ ಸಂಜೆ ಐದೂವರೆಗೆ ಇಡೀ ವಾದ ಪ್ರತಿವಾದ ಮುಗಿದ ಮೇಲೆ ತಮ್ಮ ಜಡ್ಜ್ಮೆಂಟನ್ನು ಕಾಯ್ದಿರಿಸತ್ತೆ P M L A court. ಇರಿಸಿದ ಮೇಲೆ ಎರಡು ಗಂಟೆಗಳಾದರೂ ಅದು ಏನು ತೀರ್ಮಾನ ತೀರ್ಪು ಅನ್ನೋದು ಬರೋದೇ ಇಲ್ಲ ರಾತ್ರಿ ಆದರೂ. ಅಷ್ಟೊತ್ತಿಗೆ ಇಡೀ ದಿಲ್ಲಿಯ ತುಂಬ ಆಗಲೇ ಗಲಾಟೆ ಮಾಡೋದು, ದುಂಬಿ ಮಾಡೋದು, ಎಲ್ಲ ಕಡೆ ಏನು ಬೇಕು ಅರಾಜಕತೆ ಸೃಷ್ಟಿ ಮಾಡುವಂಥ ಕೆಲಸವನ್ನು, ಗಲಭೆ ಎಬ್ಬಿಸುವುದನ್ನು ಶುರು ಮಾಡಿಬಿಟ್ಟಿರ್ತಾರೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಗೂಂಡಾಗಳು ಎಲ್ಲ ಸೇರಿ. ಆ ಮಧ್ಯೆ ಈ ಅಭಿಷೇಕ್ ಮನು ಸಿಂಘ್ವಿ ಅನ್ನುವಂಥ ಮನುಷ್ಯ ಇದ್ದಾರಲ್ಲ, ಇವರು ವಿಚಾರಣೆ ಮುಗಿದ ತಕ್ಷಣ ಅಲ್ಲಿಂದ ನಾಪತ್ತೆ ಆಗಿಬಿಡ್ತಾರೆ. ಎಲ್ಲಿ ಹೋದರೂ ಯಾರಿಗೂ ಗೊತ್ತಿಲ್ಲ. ನೋಡಿದರೆ ಈ ಮನುಷ್ಯ ಈತ ಉಳಿದ ಎಲ್ಲ ವಿಪಕ್ಷದವ್ರನ್ನ ಸೇರಿಸ್ಕೊಂಡು, ಯಾರ್ಯಾರು ಸಿ ಪಿ ಎಮ್ನವ್ರು ಬಂದಿರ್ತಾರೆ, ಸೀತಾರಾಮ್ ಯೆಚೂರಿ, ಆಮೇಲೆ ಕಾಂಗ್ರೆಸ್ನಿಂದ ಬಂದಿರ್ತಾರೆ, ಡಿ ಎಂ ಕೆಯಿಂದ ಬಂದಿರ್ತಾರೆ, ಎಲ್ಲ ಪಕ್ಷದವರು ಸೇರಿ ಚುನಾವಣಾ ಆಯೋಗಕ್ಕೆ ಹೋಗ್ತಾರೆ. ಚುನಾವಣಾ ಆಯೋಗಕ್ಕೆ ಹೋಗಿ ಇವರು ಒಂದು ಪತ್ರವನ್ನು ರೆಡಿ ಮಾಡಿರ್ತಾರೆ. ಏನಂತ, ಇದು ಪ್ರಜಾತಂತ್ರದ ಕಗ್ಗೊಲೆ ಆಗ್ತಾ ಇದೆ, ಚುನಾವಣೆಯ ಸಂದರ್ಭದಲ್ಲಿ ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷವಂತ ಆಮ್ ಆದ್ಮಿ ಪಕ್ಷದ ನಾಯಕರಾದಂಥ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸಲಾಗಿದೆ, ಆದ್ದರಿಂದ ಇದು ಪ್ರಜಾಸತ್ತೆಗೆ ವಿರೋಧವಾದದ್ದು, ನೀವು ಇವ್ರ ಮೇಲೆ ಕ್ರಮ ಕೈಗೊಳ್ಳಿ, ಭಾರತೀಯ ಜನತಾ ಪಕ್ಷದ ಮೇಲೆ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದು ಪತ್ರವನ್ನು ಕೊಟ್ಟು ಒಂದು ಪತ್ರಿಕಾಗೋಷ್ಠಿ ಕೂಡ ಮಾಡಿಬಿಡ್ತಾರೆ. ಆ ಕಡೆ ಜಡ್ಜ್ಮೆಂಟ್ ಕಾಯ್ತಾ ಇದೆ, ಇಲ್ಲಿ ಅಲ್ಲಿ ವಾದ ಮಂಡನೆ ಮಾಡಿದಂಥ ವ್ಯಕ್ತಿ ತನ್ನ ಕಕ್ಷಿದಾರ ಅರವಿಂದ್ ಕೇಜ್ರಿವಾಲ್ನ ಅಲ್ಲಿ ರಿಮಾಂಡ್ನಲ್ಲಿ ಬಿಟ್ಟು ಇಲ್ಲಿ ಬಂದು ಕೋರ್ಟ್ನಲ್ಲಿ ಬಂದು ನಿಂತು, ಚುನಾವಣಾ ಆಯೋಗದ ಮುಂದೆ ಬಂದು ನಿಂತಿರ್ತಾರೆ. ಕೊನೆಗೆ ಇಷ್ಟೆಲ್ಲ ಆಗತ್ತೆ, ಇಡೀ ಕೋರ್ಟ್ನ ಆವರಣದಲ್ಲಿರೋ ಒಂದೇ ಒಂದು ಕಾರು ಉಳಿದಿರೋದಿಲ್ಲ, ಎಲ್ಲ ಲಾಯರ್ಗಳು ಅವ್ರವ್ರ ಪಾಡಿಗೆ ಹೊರಟು ಹೋಗ್ಬಿಡ್ತಾರೆ, ಇನ್ನೇನು ಜಡ್ಜ್ಮೆಂಟ್ ಬರೋದಿಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಕೊನೆಗೆ ಆರು ದಿನಗಳ ಕಸ್ಟಡಿಗೆ ಅರವಿಂದ್ ಕೇಜ್ರಿವಾಲ್ ಅವರನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಸ್ಟಡಿಗೆ ಕೊಡ್ತಾರೆ. ಇಪ್ಪತ್ತೆಂಟರವರೆಗೂ ಅರವಿಂದ್ ಕೇಜ್ರಿವಾಲ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಯಲ್ಲಿರ್ತಾರೆ. ಅಲ್ಲಿವರೆಗೆ ಅವ್ರ ಬಗ್ಗೆ ಬೇಲ್ನ ಪ್ರಶ್ನೆ ಮಾಡಲಿಕ್ಕೆ ಬರೋದಿಲ್ಲ. ನಾನು ಹಿಂದೆ ಹೇಳಿದೆ ನಿಮಗೆ, ಎಲ್ಲಿವರೆಗೂ ಜುಡಿಷಿಯಲ್ ಕಸ್ಟಡಿಗೆ ಹೋಗೋದಿಲ್ವೋ ಅಲ್ಲಿವರೆಗೂ ಇವರು ತಿಹಾರ್ ಜೈಲಿಗೆ ಹೋಗೋದಿಲ್ಲ. ಆ ಈ ಸಂದರ್ಭದಲ್ಲಿ ಮಾತ್ರ ಅವ್ರಿಗೆ ಬೇಲ್ ಕೊಡೋ ಪ್ರಶ್ನೆ ಬರೋದಿಲ್ಲ. ಎಲ್ಲಿವರೆಗೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಸ್ಟಡಿ ಇದೆಯೋ ಅಲ್ಲಿ ಜಾಮೀನಿನ ಪ್ರಶ್ನೆಯೇ ಬರೋದಿಲ್ಲ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಅವರು ಇನ್ನು ಆರು ದಿವಸಗಳ ಕಾಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಲಾಕಪ್ನಲ್ಲಿ ಇರಬೇಕಾದಂಥ ಸ್ಥಿತಿ ಬಂದೊದಗಿದೆ. ಕಿಂಗ್ ಪಿನ್ ಅನ್ನುವಂಥ ಒಂದು ಕರೆಕ್ಟಾದಂಥ ಹೆಸರನ್ನು ಅವ್ರಿಗೆ ಹೇಳಲಾಗಿದೆ. ಈಗ ಅಬಕಾರಿ ಹಗರಣದ ಕಿಂಗ್ ಪಿನ್ ಈ ಮನುಷ್ಯ.
ಅಲ್ಲಿಗೆ ಒಂದು ಪ್ರಹಸನ ಮುಕ್ತಾಯ ಆಗುತ್ತೆ, ಇನ್ನೊಂದು ಪ್ರಹಸನ ಓಪನ್ ಆಗುತ್ತೆ. ಏನದು ಎರಡನೇ ಪ್ರಹಸನ? ಯಾವ ವ್ಯಕ್ತಿ ನಲವತ್ತೆಂಟು ಗಂಟೆಗಳ ಕಾಲ ಕಸ್ಟಡಿಯಲ್ಲಿ ಇರ್ತಾರೋ ಆತ he is considered to be as suspended, deemed to be as suspended ಅಂತ ಬರುತ್ತೆ. ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆಕ್ಟಿವ್ ಆಗೋರು ಯಾರು? ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಸಾರ್ ಇದು. ನನಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದು. ತುಂಬ ಚೆನ್ನಾಗಿರೋ ಕಥೆ ಇದು. ಯಾವ ರೀತಿ ತಿರುವುಗಳಿದಾವೆ ಅಂದರೆ ನಮ್ಮ ಸಿನಿಮಾ ಡೈರೆಕ್ಟರ್ ಕೂಡ ಇಷ್ಟು ಚೆನ್ನಾಗಿ ಒಂದು ಸಿನಿಮಾ ಮಾಡ್ಲಿಕ್ಕೆ ಬರೋದಿಲ್ಲ, ಅದೇ ಬೇಜಾರು ನನಗೆ. ಸುನೀತಾ ಕೇಜ್ರಿವಾಲ್ ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಅರವಿಂದ್ ಕೇಜ್ರಿವಾಲ್ ಅವರ ಬ ಬಂಧನ ಏನಿದೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ತಾರೆ. ಯಾರು? ಸುನೀತಾ ಕೇಜ್ರಿವಾಲ್. ಆಮ್ ಆದ್ಮಿ ಪಕ್ಷದಲ್ಲಿ ಯಾವುದಾದ್ರೂ ಸ್ಥಾನಮಾನ ಇದೆಯಾ? ಸ್ಥಾನಮಾನ ಇಲ್ಲ. ಪದಾಧಿಕಾರಿನ ಅಲ್ಲ, ಕಾರ್ಯಕರ್ತೆಯ ಅಲ್ಲ, ಏನೂ ಅಲ್ಲದೆ ಇರುವಂಥ ಮುಖ್ಯಮಂತ್ರಿಯ ಪತ್ನಿ ಈ ರೀತಿ ಟ್ವೀಟ್ ಮಾಡ್ತಾ ಇದ್ದಾರೆ ಅಂದರೆ ಅವರು ಆಕ್ಸಿವ್ ಆ್ಯಕ್ಟಿವ್ ಪಾಲಿಟಿಕ್ಸ್ಗೆ ಧುಮುಕಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೆ. ಈ ಮಧ್ಯೆ ಇನ್ನಿಬ್ಬರು ಯಾಕೆ ವ್ಯಕ್ತಿಗಳು ಆ್ಯಕ್ಟಿವೇಟ್ ಆಗ್ತಾರೆ. ಯಾರು? ಒಂದು ಅತಿಶಿ ಮರ್ಲೇನಾ. ಆಕೆ ಈಗಾಗಲೇ ಡ್ರೆಸ್ ಹೊಲ್ಸ್ಕೊಂಡು ರೆಡಿಯಾಗಿಬಿಟ್ಟಿದ್ದಾರೆ ಮುಖ್ಯಮಂತ್ರಿ ಆಗಬೇಕು ಅಂತ. ಅವ್ರ ಮುಖದಲ್ಲಿ ನಗು ನೋಡಬೇಕು ನೀವು, ಅವ್ರ ಸಂತಸ ನೋಡಬೇಕು, ಕಣ್ಣಿನಲ್ಲಿ ಕಾಂತಿ ನೋಡಬೇಕು. ಈಗಿರೋದು ನಾನೇ ಸೆಕೆಂಡ್ ಲೈನ್ ಲೀಡರ್ ಇರೋದು, ಬೇರೆ ಯಾರೂ ಇಲ್ಲ ಪಕ್ಷದಲ್ಲಿ. ಈಗ ಒಂದು ವೇಳೆ ಏನಾದರೂ ಸಂವಿಧಾನದ ಬಿಕ್ಕಟ್ಟು ಅಂತಾದರೆ, ಲೆಫ್ಟಿನೆಂಟ್ ಗವರ್ನರು ಏನಾದರೂ ನಮಗೆ ಆರ್ಡರ್ ಮಾಡಿದರೆ, ಏನಾದರೂ ರಾಷ್ಟ್ರಪತಿಯವ್ರಿಗೆ ವಿಷಯ ಹೋದರೆ, ಇಲ್ಲ ನಾವು ಅನಿವಾರ್ಯವಾಗಿ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡೋ ಪರಿಸ್ಥಿತಿ ಬಂದರೆ ನನಗೇ ಕೊಡ್ತಾರೆ ಅಂತ ಕಾಯ್ಕೊಂಡು ಕೂತಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಕೂತಿದ್ದಾರೆ, ಅವರು ಜಾಕೆಟ್ ಹಾಕ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ, ಸೌರಭ್ ಅಂತ. ಈ ಸೌರಭ್ ಈಗಾಗಲೇ ತಾನು ಮುಖ್ಯಮಂತ್ರಿ ಆಗಿಬಿಟ್ಟಿದ್ದೀನಿ ಅಂತಲೇ ಪರಿಭಾವಿಸಿಬಿಟ್ಟಿದ್ದಾರೆ. ಸೌರಭ್ ಭಾರದ್ವಾಜ್ ಅಂತ ಈತನ ಹೆಸರು. ಇತ್ತೀಚೆಗೆ ತಾನೇ ರಾಜಕಾರಣದಲ್ಲಿ ಬಂದಿರುವಂಥ ವ್ಯಕ್ತಿ. ಆ ಕಡೆ ಚಡ್ಡಾ, ನಮ್ಮ ಹೀರೋಯಿನ್ನ ಗಂಡ, ಆತ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಪರವಾಗಿ. ಇವರೆಲ್ಲರೂ ಈಗ ಸೆಕೆಂಡ್ ಲೈನ್ ಲೀಡರ್ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರದೆ ಹೋದರೆ ನಾವೇ ಆಮ್ ಆದ್ಮಿ ಪಕ್ಷದ ನಾಯಕರು ಅಂತ ಪರಿಭಾವಿಸಿಬಿಟ್ಟಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಸದ್ಯಕ್ಕೆ ಹೊರಗೆ ಬರಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.